Audio Jungle.
ರೈತರಿಗೆ ಅನುಕೂಲವಾಗಲು ಚಾಕವೇಲಿನಲ್ಲಿ ನಮ್ಮ ಗ್ರೋಮಾರ್ ಉದ್ಘಾಟನೆ. ತಾಲೂಕಿನ ಚಾಕವೇಲು ಗ್ರಾಮದ ಹೊರವಲಯದಲ್ಲಿ chelur ಸಂಪರ್ಕ ಕಲ್ಪಿಸುವ ಮುಖ್ಯ ರಸ್ತೆಯಲ್ಲಿ ನಮ್ಮ ಗ್ರೋಮಾರ್ ಕೃಷಿ ಮಳಿಗೆಯು ಶನಿವಾರ ಹೊಸದಾಗಿ ಉದ್ಘಾಟನೆಗೊಂಡಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರದೇಶ ವ್ಯವಸ್ಥಾಪಕರು ಪ್ರಿಯಾಂಕಾ ಅವರು, ರೈತರು ಉತ್ತಮ ಇಳುವರಿ ಪಡೆಯಲು ಅನುಸರಿಸಬೇಕಾದ ಕ್ರಮಗಳ ಕುರಿತು ಮಾಹಿತಿ ನೀಡಿದ್ದಾರೆ. ಯಾವುದೇ ಒಂದು ಬೆಳೆ ಬೆಳೆಯುವ ಮೊದಲು ನೀವು ಬೆಳೆಯುವ ಮಣ್ಣಿಗೆ ಯಾವ ಬೆಳೆ ಸೂಕ್ತ ಎಂದು ತಿಳಿದುಕೊಳ್ಳಬೇಕು. ಈ ನಿಟ್ಟಿನಲ್ಲಿ ನಮ್ಮ ಮಳಿಗೆಗಳಲ್ಲಿ ಮಣ್ಣು ಪರೀಕ್ಷೆಯನ್ನ ಉಚಿತವಾಗಿ ಮಾಡಲಾಗುವುದು. ಅಲ್ಲದೆ ಗ್ರಾಮರ್ 100ಕ್ಕೆ ವಿಮೆ ಸೌಲಭ್ಯ, ರೈತರಿಗಾಗಿ ಮಳಿಗೆಗಳಲ್ಲಿ ಸೌಲಭ್ಯವಿರುವ ವಿಮಾ ಸೌಲಭ್ಯದ ಕುರಿತು ಪ್ರಿಯಾಂಕಾ ಅವರು ಮಾಹಿತಿ ನೀಡಿದ್ದಾರೆ. ನಮ್ಮಲ್ಲಿ ರೈತರಿಗೆ ಹಾವು ಕಡಿತ, ಸಿಡಿಲು, ವಿದ್ಯುತ್ ಶಾಕ್ ಹೊಡೆಯುವಂತಹ ಪ್ರಕೃತಿ ಮತ್ತು ಆಕಸ್ಮಿಕ ಅಪಾಯಗಳಿಗಾಗಿ ಕೇವಲ 100 ರೂಪಾಯಿಯಿಂದ ವಿಮೆ ಮಾಡಿಸಿಕೊಡಲಾಗುತ್ತದೆ ಎಂದು ಹೇಳಿದ್ದಾರೆ. ರೈತರು ಈ ಅಪರೂಪದ ವಿಮಾ ಸೌಲಭ್ಯವನ್ನ ಪಡೆಯುವ ಮೂಲಕ ಭದ್ರತೆಯನ್ನ ಖಚಿತಪಡಿಸಿಕೊಳ್ಳಬೇಕು. ಔಷಧಿಗಳ ಕುರಿತು ಮಾತನಾಡಿದ ಅವರು, ಸರ್ಕಾರವು ನಿಗದಿಪಡಿಸುವ ದರಕ್ಕೆ ಕೃಷಿಗೆ ಸಂಬಂಧಪಟ್ಟ ಔಷಧಿಗಳ ಉತ್ಪನ್ನವನ್ನ ಮಾರಾಟ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಗ್ರೋಮಾರ್ ಮಹೇಶ್ ನಂತರ ಮಾತನಾಡಿ, ನಮ್ಮ ಗ್ರೋಮಾರ್ ಸಿಬ್ಬಂದಿ ಉಚಿತವಾಗಿ ಗ್ರಾಮಕ್ಕೆ ಮತ್ತು ರೈತರ ತೋಟಗಳಿಗೆ ಭೇಟಿ ನೀಡಿ ಯಾವ ಬೆಳೆಗೆ ಯಾವ ಔಷಧಿ ಸಿಂಪಡಿಸಬೇಕು ಮತ್ತು ಯಾವ ಗೊಬ್ಬರ ಬಳಸಬೇಕು ಎಂದು ವೈಜ್ಞಾನಿಕವಾಗಿ ತಿಳಿಸಿಕೊಡುತ್ತಾರೆ. ರೈತರು ಈ ಸೌಲಭ್ಯವನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ನಂತರ ಮಾತನಾಡಿದ ಪ್ರವೀಣ್ ರೆಡ್ಡಿ ಅವರು, ಚಾಕವೇಲು ಮತ್ತು ಸುತ್ತಮುತ್ತಲಿನ ರೈತರು ಈ ಸೌಲಭ್ಯಗಳ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲು ಮತ್ತು ಅವುಗಳನ್ನು ಬಳಸಿಕೊಳ್ಳಲು ಮಳಿಗೆಗೆ ಭೇಟಿ ನೀಡಬಹುದು ಎಂದು ತಿಳಿಸಿದ್ದಾರೆ. ವರದಿ ರಾಮಾಂಜನೇಯ ಎಸ್, Nandi TV, ಚಿಲಕಲನೇರ್ಪು.
మేడం వాళ్ళు కానీ ఒకవేళ మా నుంచి ఏమన్నా రైతులకి ఏమన్నా ఇక్కడ ఏమన్నా మా నుంచి కానీ మా స్టాఫ్ గురించి ఏమన్నా ఇదైనా కూడా మీరు డైరెక్ట్గా కంప్లైంట్ చేయొచ్చు. అంటే ఇది కోరమండల్ సిస్టమ్ మనకి వ్యవస్థ అనేది చాలా బాగుంది ఇప్పుడు మన భారతదేశంలో. మనది సర్వీస్ యూనిట్లో యా కంపెనీ వేరేది అయితే లేదు యాక్చువల్లీ. అందుకే నేను మీకు అంటే ఓపెన్గానే అట్లా చెప్తాను. అది ఇంకోటి ఏమంటే మన దగ్గర ఉండే కొన్ని స్పెషాలిటీ ప్రోడక్ట్స్ ఉన్నాయి యాక్చువల్లీ మన దగ్గర. ఇప్పుడు కామన్గా ఇప్పుడు టమోటాకి లీఫ్ కర్ల్ వైరస్ అంటే ముడుగు ఎక్కువ సమస్య ఉంది అందరికీ. దానికి ఏం చేస్తారంటే కొందరు అంటే అందరూ ఇస్తారు స్ప్రేలకి అంతా ఇస్తారు, బట్ అయితే అందరికీ నాలెడ్జ్ ఉంటుంది, అందరూ బాగానే ఇస్తారు అనేసి మనము నమ్మేయలేదు. ఇంకోటి మెయిన్ ఇప్పుడు అంతా కొడతానే ఉంటాం కానీ వాళ్ళకి ఎవరికి క్లియర్ కూడా అయ్యలేదు. బట్ మన దగ్గర అయితే ఇది కొరిడా అనేసి స్పెషల్ ప్రోడక్ట్ ఇది యాక్చువల్లీ. అంటే ఇది మన ఏరియాలో యాక్చువల్లీ వేరే ఎక్కడ దొరకదు ఈ ప్రోడక్ట్. ఇది మెయిన్ ముడికే ఉండదు. అంటే ఒకసారి ఫస్ట్ ఒక రౌండ్ స్ప్రే చేసి నెక్స్ట్ మళ్ళీ అంటే స్టెప్ బై స్టెప్ ఒకటి నుంచి ఇంకోటి అది ఇలా, ఇంకోటి నుంచి అది ఇలా అని సైంటిఫిక్గా మేము రికమెండ్ చేస్తాం యాక్చువల్లీ. ఇంకోటి ఏమంటే మాకు ఇక్కడ సైంటిస్ట్ అంతా ఉంటారు, హైదరాబాద్ ఇక్కడ ఉంటారు సైంటిస్ట్ అంతా. ప్రజెంట్ మనకి ఇప్పుడు పంటలకు వచ్చే అట్లా ప్రాబ్లం మెయిన్ ఇప్పుడు ముడుగు అనేది పెద్ద సమస్య అయిపోయింది టమాటాకి. అట్లా ఎగ్జాంపుల్ దానికి ఏం చేయాలా ఏమనేసి మాకు కూడా అడిషనల్ ప్రజెంట్ అప్డేటెడ్ ఇన్ఫర్మేషన్ మాకు సైంటిస్ట్ నుంచి ట్రైనింగ్స్ ఉంటాయి. ఆ ట్రైనింగ్ మేము కంప్లీట్ నీట్గా తెలుసుకొని యాజ్ పర్ సైంటిఫిక్గానే మేము రికమెండ్ చేస్తాం. అంతేగాని ఇది ఆర్ఎంపీ డాక్టర్స్ అంతా రికమెండ్ చేస్తారు చూడండి, ఆ టైప్ అయితే మా సర్వీస్ అయితే 100% ఉండదు.
ನಮಸ್ತೆ ಸರ್, ನಾನು ಪ್ರಿಯಾಂಕಾ ಅಂತ, ಏರಿಯಾ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತು ಚಾಕ್ವೇಲಲ್ಲಿ ನಮ್ಮ ಗ್ರೋಮೋರ್ ಸೆಂಟರ್ನ ಹೊಸ ಶಾಖೆ ಓಪನ್ ಮಾಡಿದ್ದೀವಿ. ಇವಾಗ ರೈತರಿಗೆ Bagepalli ಮತ್ತು chelur ಪ್ರಾಂತ್ಯದಲ್ಲಿ ನಮ್ಮ ಗ್ರೋಮೋರ್ ಸೆಂಟರ್ ಇತ್ತು. ಈ ಭಾಗ್ಯದ ರೈತರಿಗೆ ತುಂಬ ಹತ್ತಿರ ಆಗಬೇಕು, ಎಲ್ಲ ಸೇವೆಗಳು ಅವರ ರೀಚಲ್ಲಿ ಸಿಗಬೇಕು ಅನ್ನೋ ಮುಖ್ಯ ಉದ್ದೇಶದಿಂದ ಚಾಕ್ವೇಲಲ್ಲಿ ಇವತ್ತು ಬ್ರಾಂಚ್ ಸ್ಟಾರ್ಟ್ ಮಾಡಿರುವಂಥದ್ದು. ಕಂಪ್ನಿ ಒಂದು 1000ಕ್ಕಿಂತ ಜಾಸ್ತಿ ಬ್ರಾಂಚಸ್ ಓಪನ್ ಮಾಡಿ ಸಕ್ಸಸ್ಫುಲ್ಲಾಗಿ ನಡೆಸ್ತಾ ಇದ್ದೀವಿ ಅಂದರೆ ಮೇಜರಾಗಿ ರೈತರಿಗೆ ನಾವು ಕೊಡ್ತಿರೋ ಸೇವೆಗಳು, ಸರ್ವಿಸ್ಗಳಿದೆ ಸುಮಾರು. ಇವಾಗ ಉಚಿತವಾಗಿ ಮಣ್ಣು ಪರೀಕ್ಷೆ ಇರ್ಬೋದು, ಫೀಲ್ಡ್ ವಿಸಿಟ್ಗಳಿರ್ಬೋದು, ಇವಾಗ ಬರ್ತಿರೋ ಹೊಸ ಹೊಸ ರೋಗ, ಹೊಸ ಹೊಸ ಕೀಟಕ್ಕೆ ಯಾವಾಗ ಏನು ಮಾಡಬೇಕು, ಸೈಂಟಿಸ್ಟ್ಗಳಿಂದ ಹೊಸ ಪ್ರಾಡಕ್ಟ್ಸ್ ಬಗ್ಗೆ ಮಾಹಿತಿ ಇರ್ಬೋದು, ನಿಮ್ಮ ಜಮೀನಿಗೆ ಬಂದು ನಿಮ್ಮಲ್ಲಿರೋ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ಸ್ ಕೊಡೋದಿರ್ಬೋದು. ಸೊ ಇದು ನಮ್ಮ ಮುಖ್ಯ ಇದಿರುತ್ತೆ. ಮತ್ತು ರೈತರು ಒಂದ್ಸತಿ ಗ್ರೋಮೋರ್ಗೆ ಬಂದಿದ್ದಾರಂದರೆ ಪ್ರತಿಯೊಂದು A to Z ಇನ್ಶೂರೆನ್ಸಿಂದ ಹಿಡಿದು ಇದು ಪ್ರಾಡಕ್ಟ್ಸು, ಔಷಧಿ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು. ಗೊಬ್ಬರಗಳಲ್ಲಿ ಮೇಜರಾಗಿ ಗೌರ್ಮೆಂಟ್ ರೇಟ್, ಈಗ ಯೂರಿಯಾನೇ ನೀವು ನೋಡ್ಬೋದು, ಈಗ ಸಿಕ್ಕಾಪಟ್ಟೆ ಅಭಾವ ಇದೆ. ನಮ್ಮಲ್ಲಿ ಏನಂದರೆ ಎಂಥ ಡಿಮ್ಯಾಂಡ್ ಇದ್ರೂ ಏನು ಗೌರ್ಮೆಂಟ್ ರೇಟ್ ಇದೆ ಅದೇ ರೇಟಿಗೆ ಮಾರ್ತೀವಿ. ಡಿಮ್ಯಾಂಡ್ ಇರುವಾಗ ಜಾಸ್ತಿ ಮಾರೋದಿರ್ಬೋದು, ಇಲ್ಲಾಂದರೆ ಕಡಿಮೆ ಮಾಡೋದಿರ್ಬೋದು, ನಮ್ಮಲ್ಲಿ ಇರೋದಿಲ್ಲ. ಸೊ 100 ರೂಪಾಯಿಂದ ಸ್ಟಾರ್ಟಿಂಗು ಇನ್ಶೂರೆನ್ಸ್ ಸೇವೆಗಳಿದೆ. ಅಪಘಾತ ವಿಮೆ ಅದು. ಸೊ ಇವಾಗ ಈಗ ತೋಟಗಳಲ್ಲಿ ಕೆಲಸ ಮಾಡುವಾಗ ಹಾವು ಕಚ್ಚೋದಿರ್ಬೋದು, ಸಿಡ್ಲು ಹೊಡೆಯೋದಿರ್ಬೋದು, ಇಲ್ಲಾಂದರೆ ಕರೆಂಟ್ ಶಾಕ್ ಹೊಡೆಯೋದಿರ್ಬೋದು. ಸೊ ಈ ಥರ ಏನಾದರೂ ಆಗಿ ರೈತರಿಗೆ ಏನಾದರೂ ಆಘಾತ ಆಗಿದ್ದಾದರೆ ಸೊ 2 ಲಕ್ಷದವರೆಗೂ ನಮ್ಮಲ್ಲಿ ಇನ್ಶೂರೆನ್ಸ್ ಕವರೇಜ್ ಸೇವೆಗಳಿದೆ. 100 ರೂಪಾಯಿ ಪ್ರೀಮಿಯಂ ಒಂದು ವರ್ಷಕ್ಕೆ ಒಂದೇ ಸತಿ ಕಟ್ಟುವಂಥದ್ದು. ಮತ್ತು ಇನ್ನೊಂದು ರೈತರಿಗೆ ತುಂಬ ಡೌಟ್ಸ್ ಇರುತ್ತೆ, ಇನ್ಶೂರೆನ್ಸ್ ಅಂದ ತಕ್ಷಣ ತುಂಬ ಡಾಕ್ಯುಮೆಂಟ್ಸ್ ಬೇಕಿರುತ್ತೇನೋಪ್ಪ, ಬೇಡ ಬಿಡು ಅಂತ. ಬಟ್ ಏನಂದರೆ ಬರೀ ಆಧಾರ್ ಕಾರ್ಡ್ ಮತ್ತು ಅವರು ಯಾರನ್ನ ನಾಮಿನಿ ಮಾಡ್ತಾರೆ ಅವ್ರದ್ದು ಡೀಟೇಲ್ಸ್ ಅಷ್ಟೇ ಇದ್ದರೆ ಸಾಕು ನಮ್ಮಲ್ಲಿ. ಸೊ ಗೌರ್ಮೆಂಟ್ ರೂಲ್ಸ್ ಏನಿದೆ ಮತ್ತು ಪ್ರಾಡಕ್ಟ್ಸು ಅಷ್ಟೇ, ಎಲ್ಲ ಕ್ವಾಲಿಟಿ ಪ್ರಾಡಕ್ಟ್ಸೇ ನಮ್ಮಲ್ಲಿ ಸಿಗುತ್ತೆ. ರೈತರೆಲ್ಲರೂ ಬಂದು ಈ ಅವಕಾಶದ ಸದುಪಯೋಗ ಪಡೆದುಕೊಳ್ಬೇಕಾಗಿ ನಾವು ಮನವಿ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ತುಂಬ ಧನ್ಯವಾದ.
రైతులకు ఉచితంగా మనం ఇచ్చేవి సర్వీస్ ఇస్తాము.
ಅದೇ ಆ ಸರ್ವೀಸೇ ಈ ಮಣ್ಣು ಟೆಸ್ಟಿಂಗು.
సర్వీస్ అంటే మన్ను పరీక్ష చేస్తాము. తర్వాత రైతులకి ఫీల్డ్ విజిట్ చేస్తాము. అంటే ముఖ్యంగా ఏంటంటే ఫీల్డ్ విజిట్ రైతులకు ఎక్కువ అవసరమైనది అది. తర్వాత సైంటిస్ట్ ద్వారా మీటింగ్లు పెట్టించడం అనేది జరుగుతుంది. అంటే మన దగ్గర సైంటిస్టులు ఉంటారు, తర్వాత కేవీకేలో కానీ ఐఐహెచ్ఆర్లో కానీ, సో ఇక్కడ సైంటిస్టులు కూడా ఉంటారు. వాళ్ళ దగ్గర మనం మాట్లాడి వాళ్ళని మనం పల్లెలకు పిలిపించి ఇక్కడ మీటింగ్ పెట్టించి వాళ్ళ ద్వారా రైతులకు సలహాలు ఇప్పించడం అనేది జరుగుతుంది.
ಅಂತ ನಾವು Chintamani ಏರಿಯಾಕ್ಕೆ ಏರಿಯಾ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ನಮ್ಮ Chikkaballapur ಡಿಸ್ಟ್ರಿಕ್ಟಲ್ಲಿ ಇದು 22ನೇ ಸ್ಟೋರ್ ಇದೆ ನಮ್ಮ ಕಂಪ್ನಿಯಿಂದ. ಸೊ Chikkaballapur ಡಿಸ್ಟ್ರಿಕ್ಟ್ ಮಾತ್ರ ಹೇಳ್ತಾ ಇದ್ದೀನಿ. ಇದರಲ್ಲಿ Chintamani ಮತ್ತು Chikkaballapur ಏರಿಯಾಸು ಡಿಫ್ರೆನ್ಸ್ ಇದೆ. ಸೊ Chintamani ಏರಿಯಾದಲ್ಲಿ 16ನೇ ಮಳಿಗೆ ಇದೆ. ಸೊ ಇದು ಮುಖ್ಯ ಉದ್ದೇಶ ಏನು ಗೊತ್ತಾ, ರೈತರಿಗೆ ಸರ್ವಿಸ್ ಓರಿಯೆಂಟೆಡು ಪ್ಲಸ್ ಎಲ್ಲ ಸರ್ವಿಸ್ ಜೊತೆಗೆ ಎಲ್ಲ ಒಳ್ಳೆ ಗೊಬ್ಬರ, ಕ್ವಾಲಿಟಿ ಕೀಟನಾಶಕ, ನೆಕ್ಸ್ಟ್ ಮತ್ತು S&D products ಸಿಗ್ಬೋದಂಥ ಏರಿಯಾ ಈ ಮಳಿಗೆ ಇದೆ. ಸೊ ಎಲ್ಲ ರೈತರಿಗೆ ಮನವಿ ಏನಿದೆ ಅಂದರೆ, ಎಲ್ಲರೂ ಇಲ್ಲಿ ಬನ್ನಿ, ನಮ್ಮ ಅಂಗಡಿ ನೋಡಿ, ಈ ಪ್ರಾಡಕ್ಟ್ ನೋಡಿ, ನಮ್ಮ ಕ್ವಾಲಿಟಿ ಪ್ರಾಡಕ್ಟ್ಸ್ ಇರ್ತವೆ. ಒಳ್ಳೆಗ ನಿಮ್ಗೆ ರೆಕಮೆಂಡೇಷನು ನಮ್ಮ ಹುಡುಗರು ಒಳ್ಳೆಗ ರೆಕಮೆಂಡೇಷನ್ ಕೊಡ್ತಾರೆ. ಪ್ಯಾಕೇಜ್ ಯೂಸ್ ಮಾಡಿರಿ, ಕಡಿಮೆ ರೇಟಲ್ಲಿ ವ್ಯವಸಾಯ ಹೆಂಗು ಲಾಭ ಪಡಿಸ್ಬೋದು ಅನ್ನೋದು ಇಲ್ಲಿ ನಿಮ್ಗೂ ಅರ್ಥ ಆಗುತ್ತೆ. ಸೊ ಈ ಸರ್ವೀಸಸ್ಸು ಎಲ್ಲರೂ ಉಪಯೋಗಿಸ್ಕೊಂಡ್ರಿ, ಇದು ನಮ್ಮಿಂದ ಒಂದು ರಿಕ್ವೆಸ್ಟ್.